ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಖಾಲಿ ಇರುವಂತಹ ಟೆಕ್ನಿಷಿಯನ್ ಅನ್ನೋ ಹುದ್ದೆಗೆ 14,298 ವೇಕೆನ್ಸಿಗಳು ಖಾಲಿ ಇರುತ್ತವೆ ಸ್ನೇಹಿತರೆ. ನೀವೇನಾದರೂ ಈ ಒಂದು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಕೆಲಸ ಮಾಡಲು ಆಸೆ ಇದ್ದವರು ಅಥವಾ ಇದೆಯಾ? ಹಾಗಿದ್ದರೆ ಈ ಒಂದು ಹುದ್ದೆಯಲ್ಲಿ ಕೆಲಸ ಮಾಡಬೇಕೆಂದು ಅಂದುಕೊಂಡವರು, ಕೆಲಸ ಮಾಡಬೇಕಪ್ಪ, ಅಪ್ಲಿಕೇಶನ್ ಹಾಕಬೇಕಪ್ಪ, ಯಾವಾಗ ಜಾಬ್ ಬಿಡ್ತಾರ ಅಂತ ಅನ್ಕೊತಾ ಇದ್ದವರಿಗೆ ಇದೊಂದು ಗುಡ್ ನ್ಯೂಸ್. ಯಾಕಪ್ಪ ಅಂದರೆ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಟೆಕ್ನಿಷಿಯನ್ ಅನ್ನೋ ಹುದ್ದೆಗೆ 14,298 ವೇಕೆನ್ಸಿಗಳು ಬಿಟ್ಟಿದ್ದಾವೆ. ಸೊ ಅದಕ್ಕಾಗಿ ಇನ್ನೂ ಯಾರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿಲ್ಲ, ಅರ್ಜಿ ಸಲ್ಲಿಸಬೇಕೆಂದು ಅಂದುಕೊಂಡು ಮನೆಯಲ್ಲಿ ಕುಳಿತುಕೊಂಡಿದ್ದೀರಾ, ತಕ್ಷಣವೇ ಹೋಗಿ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಕ್ವಾಲಿಫಿಕೇಶನ್ ಅಂದರೆ ಎಜುಕೇಷನ್ ಏನು ಮುಗಿಸಿರ್ಬೇಕಪ್ಪ ವಿದ್ಯಾರ್ಥಿಗಳು ಅಂದರೆ, 10th, 12th, ITI, diploma, BSc ಪೂರ್ಣಗೊಳಿಸಿರಬೇಕು. ಈ ಒಂದು ಕ್ವಾಲಿಫಿಕೇಶನ್ ಮುಗಿಸಿದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಕೆಲಸವನ್ನು ಮಾಡಬಹುದು ಸ್ನೇಹಿತರೆ. ಅದೇ ರೀತಿ ವಿದ್ಯಾರ್ಥಿಯ ಏಜಪ್ಪ ಅಂದರೆ ಏಜ್ ಲಿಮಿಟ್ ಎಷ್ಟಿರಬೇಕಪ್ಪ ಈ ಒಂದು ಹುದ್ದೆಯಲ್ಲಿ ಕೆಲಸ ಮಾಡಬೇಕಪ್ಪ ಅಂದರೆ, ಕನಿಷ್ಠ 18 ವರ್ಷದಿಂದ ಗರಿಷ್ಠ 36 ವರ್ಷ ಮೀರಿರಬಾರದು. ಅಂದರೆ 18ರಿಂದ 36 ವರ್ಷ ಒಳಗಿನವರು, ಅಂದರೆ 25, 27, ಅಂದರೆ ಸಪೋಸ್ ಎಷ್ಟೇ ಇರಲಿ, 18ರಿಂದ 36 ವರ್ಷ ಒಳಗಿನವರು, 36ರ ತನ ಎಷ್ಟೇ ಏಜ್ ಇದ್ದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದಕ್ಕಿಂತ ಮೇಲೆ ಹೆಚ್ಚು, 36ಕ್ಕಿಂತ ಹೆಚ್ಚು ಇತ್ತಪ್ಪ ಆಗಿತ್ತಪ್ಪ ಅಂದ್ರೂ ಅದಕ್ಕೂ ಏನು ಟೆನ್ಷನ್ ಮಾಡ್ಕೋಬೇಡ್ರಿ, ಅದಕ್ಕೂ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಏನಪ್ಪ ಸೊಲ್ಯೂಷನ್ ಅಂದರೆ, ಈ ಒಂದು ಹುದ್ದೆಯಲ್ಲಿ ವಯೋಮಿತಿಯಲ್ಲಿ ಸಡಿಲಿಕೆ ಕೂಡ ಕೊಟ್ಟಿರುತ್ತಾರೆ. ಯಾವ ಯಾವ ಕಾಸ್ಟಿಗೆ ಎಷ್ಟೆಷ್ಟು ವಯೋಮಿತಿಯಲ್ಲಿ ಸಡಿಲಿಕೆ ಕೊಟ್ಟಾರಪ್ಪ ಅಂದರೆ, OBC ಅಭ್ಯರ್ಥಿಗಳಿಗೆ 3 ವರ್ಷ ಇರುತ್ತದೆ, SC ST ಅಭ್ಯರ್ಥಿಗಳಿಗೆ 5 ವರ್ಷ ಇರುತ್ತದೆ. ನೋಡಿ ಸ್ನೇಹಿತರೆ, ನೀವೇನು ಟೆನ್ಷನ್ ಮಾಡ್ಕೊಂಬೋದೇ ಇಲ್ಲ. ಯಾಕಪ್ಪ ಅಂದರೆ OBC ಅಂದರೆ ಲಿಂಗಾಯತ್ ಹಿಂದೂ ಹುಡುಗರಿಗೆ, ಅಂದರೆ ಲಿಂಗಾಯತ್ ಇರ್ತಾರಲ್ಲ, ಲಿಂಗಾಯತ್ ಕಾಸ್ಟ್ ಇರ್ತಾರಲ್ಲ ಥರ್ಡ್ ಬಿ, ಅವರಿಗೆ 3 ವರ್ಷ ತನಕ ವಯೋಮಿತಿಯಲ್ಲಿ ಸಡಲಿಕೆ ಕೊಟ್ಟಿದ್ದಾರೆ. ಅಂದರೆ 36ಪ್ಪ ಅಂದರೆ 39 ಏಜ್ ತನ ಇದ್ದರೂ ಕೂಡ ಅವರು ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ SC STದವರಿಗೂ ಕೂಡ ಸೇಮ್, ಅಂದರೆ ಅವರಿಗೆ 2 ವರ್ಷ ಹೆಚ್ಚಿಗಿರುತ್ತೆ, ಅವರಿಗೆ 5 ವರ್ಷ ವಯೋಮಿತಿಯಲ್ಲಿ ಸಡಲಿಕೆ ಕೊಟ್ಟಿದ್ದಾರೆ. ಅಂದರೆ ಅವರು 36 ಅಂದರೆ 41 ಏಜ್ ತನ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಈ ಒಂದು ಉದ್ಯೋಗ ಆಲ್ ಇಂಡಿಯಾದಲ್ಲಿರುತ್ತದೆ ಸ್ನೇಹಿತರೆ. ನೀವು ಎಲ್ಲಿ ಬೇಕಾದರೂ ಒಟ್ ಇಂಡಿಯಾದಲ್ಲಿ ನೀವು ಎಲ್ಲಿ ಭೀ ನಿಮಗೆ ಅನುಕೂಲ ಆದಲ್ಲಿ ನೀವು ಕೆಲಸವನ್ನು ಮಾಡಬಹುದು. ಅದೇ ರೀತಿ ಈ ಒಂದು ಹುದ್ದೆಗೆ ಸ್ಯಾಲರಿ ಎಷ್ಟಿರುತ್ತಪ್ಪ ಅಂತ ಯೋಚನೆ ಮಾಡ್ತಿರ್ಬೇಕು ನೀವು. ಸ್ನೇಹಿತರೆ, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿ ಸೆಲೆಕ್ಟ್ ಆಗಿ ಕೆಲಸ ಮಾಡುತ್ತಿರುವಂತಹ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳ ಸಂಬಳ 19,900ರಿಂದ 29,200ರವರೆಗೆ ಪ್ರತಿ ತಿಂಗಳ ಸಂಬಳವನ್ನು ಇರುತ್ತದೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 2/10/2024ಕ್ಕೆ ಆರಂಭಗೊಂಡು ಕೊನೆಯ ದಿನಾಂಕ 16/10/2024ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ನೀವೇನಾದರೂ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಆಸೆ ಇದ್ದರೆ ಅಥವಾ ಅರ್ಜಿ ಸಲ್ಲಿಸಬೇಕಂತ ಅಂದುಕೊಂಡಿದ್ದರೆ ಈ ದಿನಾಂಕದ ಒಳಗಾಗಿ ಬಂದು ಕೂಡಲೇ ಅರ್ಜಿ ಸಲ್ಲಿಸಿ, ಹಾಗೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಈ ನನ್ನ ಉದ್ಯೋಗದ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.